ಎಲ್ರಿಗೂ ನಮಸ್ಕಾರ, ನಾನು ಸೌಮ್ಯ. ಯಾರೆಲ್ಲ ಈ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಗೆ ಗೊತ್ತಿರೋರಿಗೆ ಶೇರ್ ಮಾಡಿ. ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ. ಇದು ನನ್ನ ಮೊದಲನೇ ವಿಡಿಯೋ ಆಗಿರೋದ್ರಿಂದ ಯೂಟ್ಯೂಬಲ್ಲಿ ತಾಯಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಡು ಬಂದು ಆ ವಿಡಿಯೋನ ಇಲ್ಲಿ ಫಸ್ಟ್ ಅಪ್ಲೋಡ್ ಮಾಡಿದ್ದೀನಿ. ನಾನಿಲ್ಲಿ ಅಪ್ಲೋಡ್ ಮಾಡಿರೋದು ನೆಕ್ಸ್ಟ್ ವಿಡಿಯೋ ಮಂಗಳವಾರದ್ದು. ಇದು ನಾನು ಶುಕ್ರವಾರ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ದೆ ಚಾನಲ್ ಓಪನ್ ಮಾಡಬೇಕು ಅಂತ. ಆ ವಿಡಿಯೋನ ಮುಖಾಂತರ ಸ್ಟಾರ್ಟ್ ಮಾಡೋಣ ಅಂತ ಇಲ್ಲಿ ಫಸ್ಟ್ ಹಾಕಿದ್ದೀನಿ. ಇಲ್ಲಿ ಮಂಗಳವಾರ ಬೆಳಗ್ಗೆ ಮಾರ್ನಿಂಗು 5 ಗಂಟೆಗೆ ನಾನು ಎದ್ದಿದ್ದೆ. ಜೊತೆಗೆ ನನ್ನ ಹಸ್ಬೆಂಡು ಕೂಡ ಎದ್ದಿದ್ರು. ನನ್ನ ಮಕ್ಕಳು ಇವತ್ತು ಏನೋ ವಾಕಿಂಗ್ ಹೋಗ್ತೀನಿ ಅಂತ ಅವ್ರ ಅಪ್ಪನ ಜೊತೆ ಅವರು ಎದ್ದು ವಾಕಿಂಗ್ ಹೋದರು. ಇಲ್ಲಿ ನಾನು ಬಿಸಿನೀರನ್ನ ಇಟ್ಕೊಂಡೆ, ಸ್ವಲ್ಪ ಬಿಸಿನೀರು ಕುಡಿಯೋ ಅಭ್ಯಾಸ ಇದೆ ಬೆಳಗ್ಗೆ ಹೊತ್ತು. ಆಮೇಲೆ ಸಬ್ಜಾ ಸೀಡನ್ನ ಉಣ್ಯಕ್ಕೆ ಇಟ್ಕೋತಾ ಇದ್ದೀನಿ, ಏಕೆಂದರೆ ಅದು ಬಾಡಿಗೆ ತಂಪು ಕೂಡ. ಹಾಗಾಗಿ ನಾನು ವಾರಕ್ಕೆ 2 ಸರಿ ಒಂದು ಸರಿ ಸಬ್ಜಾ ಬೀಜನ ನೆನೆಯಾಕ್ಬಿಟ್ಟು ತೊಗೋತೀನಿ. ಬರೀ ನಾನು ಬಿಸಿನೀರಿಗೆ ಹಾಕ್ಕೊಂಡು ಕುಡಿತೀನಿ ಅಷ್ಟೇ, ಇದಕ್ಕೆ ನಿಂಬೆಹಣ್ಣು ಅದೆಲ್ಲ ಏನೂ ಹಾಕ್ಕೊಳ್ಳಲ್ಲ. ಬೆಳಗ್ಗೆನೇ ನಿಂಬೆಹಣ್ಣು ಕುಡಿದ್ರೆ ಸ್ವಲ್ಪ ನನಗೆ ಗ್ಯಾಸ್ಟ್ರಿಕ್ ಥರ ಆಗೋದ್ರಿಂದ ನಾನು ಯಾವಾಗಲೂ ಬಿಸಿನೀರಿಗೆ ಸ್ವಲ್ಪ ಇದನ್ನು ಹಾಕ್ಕೊಂಡು ಕುಡಿತೀನಿ. ನಿಂಬೆಹಣ್ಣು ಆಗಲಿ, ಕೆಲವರೆಲ್ಲ ನಿಂಬೆಹಣ್ಣು ಹಾಕೋತಾರೆ, ಜೊತೆಗೆ ಹನಿ ಹಾಕ್ಕೊಂಡು ಕುಡಿತಾರೆ. ನಾನಿಲ್ಲ, ಬರೀ ಬಿಸಿನೀರಿಗೆ ಇದನ್ನು ಹಾಕ್ಕೊಂಡು ಕುಡಿತೀನಿ, ಚೆನ್ನಾಗಿರುತ್ತೆ. ಈಗ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅವರು ವಾಕಿಂಗ್ ಮುಗಿಸ್ಕೊಂಡು ಬರೋಷ್ಟರಲ್ಲಿ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಏಕೆಂದರೆ ನಾನು ಯೋಗ ಕ್ಲಾಸ್ಗೆ ಹೋಗೋದ್ರಿಂದ 6 ರಿಂದ 7 ಯೋಗ ಕ್ಲಾಸ್ ಇದೆ. ಅವ್ರು ಬರೋಷ್ಟರಲ್ಲಿ ನಾನು ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ರೆಡಿ ಆಯ್ತಾಯಿದ್ದೀನಿ ಯೋಗ ಕ್ಲಾಸ್ಗೆ. ಈಗ ಅವರು ಬಂದರು ವಾಕಿಂಗ್ ಮುಗಿಸ್ಕೊಂಡು, ನಾನು ಯೋಗ ಕ್ಲಾಸ್ಗೆ ಹೊರಡ್ತಾ ಇದ್ದೀನಿ. ಯೋಗ ಕ್ಲಾಸ್ಗೆ ನಾನು ಒಂದು 6 ಮಂತಿಂದ ಹೋಗ್ತಾ ಇದ್ದೀನಿ. ವೆಯ್ಟು ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ವೆಯ್ಟ್ ಕಡಿಮೆ ಮಾಡ್ಕೋಬೇಕು ಅಂತ ಯೋಗ ಕ್ಲಾಸ್ಗೆ ಮಿಸ್ ಮಾಡದೆ ಹೋಗ್ತಾ ಇದ್ದೀನಿ. ಹೋದ್ಮೇಲಂತೂ ತುಂಬ ಬೆನಿಫಿಟ್ ಸಿಕ್ಕಿದೆ ನನಗೆ. ಎನರ್ಜಿ ಜಾಸ್ತಿ ಆಗಿದೆ, ಲೇಸಿನೆಸ್ ಹೋಗಿದೆ, ಸ್ವಲ್ಪ ವೆಯ್ಟು ಕಡಿಮೆ ಆಗಿದೆ. ಈಗ ಯೋಗ ಕ್ಲಾಸಿಂದ ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಈಗ ಮಕ್ಕಳಿಗೆ ತಿಂಡಿ ಎಲ್ಲ ಮಾಡಬೇಕಲ್ಲ, ಹಾಗಾಗಿ ಕಿಚಡಿ ಮಾಡ್ತಾಯಿದ್ದೀನಿ ಹೆಸರು ಬೇಳೆದು. ಈಗ ಮಾಮೂಲಿ ಕಿಚಡಿ ಮಾಡಿದ್ರೆ ತಿನ್ನಲ್ಲ ಅಲ್ವಾ ಮಕ್ಕಳು, ಇದು ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಕಡೆ ಹೆಸರು ಬೇಳೆನ ತೊಳೆದು ಬೇಯೋಕ್ಕಿಟ್ಟಿದ್ದೀನಿ, ಇನ್ನೊಂದು ಕಡೆ ಅಕ್ಕಿನ ತೊಳೆದು ಬೇಯೋಕ್ಕಿಟ್ಟಿದ್ದೀನಿ. ಎರಡು ಸಪ್ರೇಟ್ ಸಪ್ರೇಟ್ ಬೇಯಿಸ್ಕೊಂಡು ಮಾಡೋವಂಥದ್ದು dal khichdi. ಇದು ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಈಗ ಇಲ್ಲಿ ಕಿಚಡಿಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ 2 ಈರುಳ್ಳಿ ಬೇಕು, ಮತ್ತು ಶುಂಠಿ ಬೆಳ್ಳುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿರಬೇಕು, 2 ಹಸಿಮೆಣ್ಸಿನ್ಕಾಯಿ, ಮತ್ತು ಹಾಲು ಮೊಸರು ಎರಡೂ ಬೇಕು, 2 ಟೊಮೊಟೊ, ಅಚ್ಕಾರದ ಪುಡಿ ಮತ್ತು ಗರಂ ಮಸಾಲೆನ ಎತ್ತಿಟ್ಕೊಂಡಿದ್ದೀನಿ, ಬಟರು ಮತ್ತು ಪಲಾವ್ ಸಾಮಾನು, ತುಪ್ಪ, ಎಣ್ಣೆ ಎಲ್ಲನೂ ತೆಗೆದಿಟ್ಕೊಂಡಿದ್ದೀನಿ.
ಕಿಚಡಿನಾ?
dal khichdi ಮಾಡ್ತಾಯಿದ್ದೀನಿ ಅಂತ ಗೊತ್ತಾಗಿದ್ದ ತಕ್ಷಣ ವಾವ್ ಅಂತ ಇದ್ದಾರೆ ನಮ್ಮ ಮಕ್ಕಳು, ಅವ್ರಿಗೆ ತುಂಬ ಇಷ್ಟ. ಈಗ ಇಲ್ಲಿ ಬಾಣಲಿನ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಮತ್ತು ತುಪ್ಪನ ಎರಡು ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೆ ಪಲಾವ್ ಸಾಮಾನು ಏನಿದೆ, ಚಕ್ಕೆ, ಲವಂಗ, ಪಲಾವ್ ಎಲೆ, ಅನಾನಸ್ ಹೂವು ಅದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಅದು ಫ್ಲೇವರ್ ಬಿಟ್ಕೊಳ್ಳೋವರೆಗೂ ನೀಟಾಗಿ ಹುರ್ಕೋಬೇಕು. ಅದಾದಮೇಲೆ ಏನು ನಾನು ಶುಂಠಿ ಬೆಳ್ಳುಳ್ಳಿನ ಚೆನ್ನಾಗಿ ಸಣ್ಣ ಕಚ್ಕೊಂಡಿದ್ನಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಅದನ್ನು ಅಷ್ಟೇ ಗೋಲ್ಡನ್ ಕಲರ್ ಬರೋ ಹಾಗೆ ಚೆನ್ನಾಗಿ ಹುರ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಏನಿದೆ ಸಣ್ಣ ಕಚ್ಕೊಂಡಿರೋದು, ಅದು ಹೀಗೆ ನೋಡಿ ಗೋಲ್ಡನ್ ಕಲರ್ ಬಂದರೆ ಟೇಸ್ಟ್ ಚೆನ್ನಾಗಿರ್ತದೆ. ಈಗ ಎರಡು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಈರುಳ್ಳಿನೂ ಹಾಕ್ಕೊಂಡು ಅದನ್ನು ಕೂಡ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಈರುಳ್ಳಿನ ಚೆನ್ನಾಗಿ ಹುರಿದ್ರೆ ಅದು ಟೇಸ್ಟು ಚೆನ್ನಾಗಿ ಬರುತ್ತೆ. ಈಗ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಎರಡು, ಅದನ್ನು ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಟೊಮೊಟೊ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕು. ಈಗ ಅದಕ್ಕೆ 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನಾನು ಹಸಿಮೆಣ್ಸಿನ್ಕಾಯಿ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ರುಬ್ಬಿಟ್ಕೊಂಡಿರ್ತೀನಿ ಯಾವಾಗಲೂ ಮನೇಲಿ. ಈಗ ಅದನ್ನು ಚೆನ್ನಾಗಿ ಹುರ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು, ನಮಗೆ ಎಷ್ಟು ಬೇಕೋ ಉಪ್ಪು ಅಷ್ಟನ್ನು ಹಾಕೋಬೇಕು. ಆಮೇಲೆ ಅರಿಶಿನದ ಪುಡಿ ಹಾಕೋತಾ ಇದ್ದೀನಿ ನಾನು. ಅರಿಶಿನ ಮತ್ತು ಇದು ಗರಂ ಮಸಾಲ, ಚಿಲ್ಲಿ ಪೌಡ್ರು ಮೂರನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ಇದನ್ನು ನನ್ನ ಸ್ವಂತ ರೆಸಿಪಿ ಅಲ್ಲ, ನಾನು ಯೂಟ್ಯೂಬಲ್ಲಿ ನೋಡೇ ಕಲ್ತಿದ್ದು. ಇಲ್ಲಾಂದರೂ ಒಂದು 10 ಸರಿ ಮಾಡಿದ್ದೀನಿ. ಇದನ್ನು ಕಲ್ತ ಮೇಲೆ ತುಂಬ ಇಷ್ಟಪಟ್ಟರು ನನ್ನ ಮಕ್ಕಳು ಫಸ್ಟ್ ಟೈಮೇ ಮಾಡಿದಾಗ. ಹಂಗಾಗಿ ನಾನು ಇವಾಗ ಕಿಚಡಿ ಅಂದರೆ ಇದನ್ನೇ ಮಾಡೋದು ಯಾವಾಗಲೂ ನಮ್ಮ ಮನೆಯಲ್ಲಿ. ಸಖತ್ತು ಟೇಸ್ಟ್ ಇರುತ್ತೆ. ಅವ್ರ ಹೆಸರು ನಂಗೆ ಗೊತ್ತಿಲ್ಲ ಯೂಟ್ಯೂಬಲ್ಲಿ. ಈ ವಿಡಿಯೋ ಒಂದು ಸರಿ ನೋಡ್ಕೊಂಡ್ಮೇಲೆ ನಾನು ಮತ್ತೆ ನೋಡೋಕ್ಕೆ ಹೋಗಿಲ್ಲ. ಆಗಿಂದ ನಾನು ಮನೇಲಿ ಸುಮಾರು ಸರಿ ಈ ರೆಸಿಪಿನ ಮಾಡಿದ್ದೀನಿ. ಈಗ ಅದಕ್ಕೆ ಹಾಲು ಮೊಸರು ಹಾಕೋಬೇಕು. ಹಾಲು ಮೊಸರನ್ನ ಹಾಕ್ಕೊಂಡು ಅದೇನು ಜಾಸ್ತಿ ಬೇಯಿಸ್ಕೊಳ್ಳೋ ಹಾಗಿಲ್ಲ, ಸ್ವಲ್ಪ ಅದು ಮಿಕ್ಸ್ ಆಗೋವರೆಗೂ ಒಂದು ಮಿಕ್ಸ್ ಕೊಟ್ಕೊಳ್ಳೋಣ. ಹಾಲು ಮೊಸರು ಹಾಕಿದ್ರೆ ಒಂಥರ ಎಲ್ಲ ಬೆಣ್ಣೆ ತುಪ್ಪ ಎಲ್ಲ ಹಾಕಿರ್ತೀವಲ್ಲ, ತುಂಬ ಟೇಸ್ಟ್ ಬರುತ್ತೆ. ಮಕ್ಕಳೆಲ್ಲ ತಿಂತಾರೆ. ಈಗ ನಮ್ಮ ಮನೇಲಿ ಮಾಮೂಲಿ ಮಾಡ್ತಿದ್ವಲ್ಲ ಕಿಚಡಿ ಅಂತ ಹೆಸರುಬೇಳೆ ಎಲ್ಲ ಹಾಕಿ, ಅದಾದರೆ ತಿನ್ನಲ್ಲ. ಕೆಲವ್ರಿಗೆ ಇಷ್ಟ ಆಯ್ತಿತ್ತು, ಕೆಲವ್ರಿಗೆ ಇಷ್ಟ ಆಗಲ್ಲ. ಈಗ ಅದಕ್ಕೆ ಚಟ್ನಿ ಎಲ್ಲ ಮಾಡ್ಕೋಬೇಕಿತ್ತಲ್ವ, ಇದಕ್ಕೆ ಏನೂ ಬೇಕಾಗಲ್ಲ. ಎಷ್ಟು ಟೇಸ್ಟ್ ಇರುತ್ತೆ ಅಂದರೆ ತುಂಬಾ ಟೇಸ್ಟ್ ಇರುತ್ತೆ. ಈಗ ಹೆಸರುಬೇಳೆನ ಹಾಕ್ಕೊಂಡು ಈಗ ಮಸಾಲೆ ಎಲ್ಲ ಏನು ಹುರಿದಿಟ್ಕೊಂಡಿದ್ದೆ, ಈಗ ಅದಕ್ಕೇ ಹೆಸರುಬೇಳೆ ಬೇಯಿಸಿಟ್ಕೊಂಡಿದ್ನಲ್ಲ, ಅದನ್ನು ಇಲ್ಲಿ ಇವಾಗ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗಬೇಕು ಮಸಾಲೆ ಮತ್ತು ಹೆಸರುಬೇಳೆ ಎರಡೂ. ಈಗ ಅದಕ್ಕೆ ಸ್ವಲ್ಪ ನೀರನ್ನು ಹಾಕೋತಾ ಇದ್ದೀನಿ. ಅದು ನೋಡೋಕ್ಕೆ ಸಾಂಬಾರು ಥರನೇ ಆಗಬೇಕು. ಇದನ್ನು ಬೇಕಾದ್ರೆ ನಾವು ಸಾಂಬಾರು ಥರ ಮಾಡಿಕೊಂಡು ವೈಟ್ ರೈಸ್ಗೆ ಹಾಕ್ಕೊಂಡು ಹಾಗೆ ತಿನ್ಬೋದು, ಚೆನ್ನಾಗೂ ಇರುತ್ತೆ. ಚಪಾತಿಗೂ ತುಂಬ ಟೇಸ್ಟ್ ಕೊಡುತ್ತೆ. ಬೇಳೆ ದಾಲ್ ಅಂತೀವಲ್ಲ, ಅದೇ ಥರನೇ ಇದನ್ನು ದಾಲಾಗಿ ಉಪಯೋಗಿಸ್ಕೋಬೋದು.
ಈಗ ಅದು ಚೆನ್ನಾಗಿ ಕುದಿಯೋಕ್ಕೆ ಬಿಡೋಣ. ಮತ್ತು ಅದನ್ನು ತಿರುಗ್ತಾನೆ ಇರಬೇಕು, ಯಾಕೆ ಅಂದರೆ ಗಟ್ಟಿ ಇರುತ್ತಲ್ವ, ಅದು ಸೀದೋಗುತ್ತೆ ಕೆಳಗಡೆ, ಬೇಗ ಸೀದೋಗೋ ಚಾನ್ಸ್ ಇರುತ್ತೆ. ಹಂಗಾಗಿ ತಿರುಗ್ತಾ ಇರಬೇಕು, ಅದು ಆಗೋವರೆಗೂ ಆಗಾಗ ತಿರುಗಿ ನೋಡ್ತಾ ಇರಬೇಕು ಕೆಳಗಡೆ, ಇಲ್ಲಾಂದರೆ ಸೀದೋದ್ರೆ ಟೇಸ್ಟು ಚೆನ್ನಾಗಿರಲ್ಲ. ಈಗ ಸ್ವಲ್ಪ ಅದಕ್ಕೆ ಬಟರ್ ಹಾಕೋತಾ ಇದ್ದೀನಿ. ಬಟರನ್ನು ಈ ಟೈಮಲ್ಲಿ ಹಾಕೋಬೇಕು, ತುಂಬ ಟೇಸ್ಟ್ ಚೆನ್ನಾಗಿರ್ತದೆ. ಈಗ ಅದಕ್ಕೆ ನಾನು ಸ್ವಲ್ಪ ಕಸ್ತೂರಿ ಮೆಥಿನೂ ಹಾಕ್ಕೊಂಡಿದ್ದೀನಿ. ಈಗ ಫೈನಲ್ ಅದು ಸಾಂಬಾರು ಥರ ಫುಲ್ ರೆಡಿ ಆಯಿತು. ಅದಕ್ಕೆ ಈಗ ವೈಟ್ ರೈಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕೋತಾ ಇದ್ದೀನಿ ಇದಕ್ಕೆ. ಈಗೇನು ವೈಟ್ ರೈಸ್ ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಈಗೂ ಎಲ್ಲೂ ಬಿಡೋಕ್ಕೆ ಹೋಗಬಾರ್ದು, ಅದೇ ಬೇಯುತ್ತೆ ಅಂತ ಚೆನ್ನಾಗಿ ತಿರುಗ್ತಾ ಇರಬೇಕು ಅದು ಬೇಯೋವರೆಗೂ ನಾವು, ಇಲ್ಲಾಂದರೆ ಸೀದೋಗೋ ಚಾನ್ಸು ಜಾಸ್ತಿ ಇರುತ್ತೆ ಗಟ್ಟಿ ಇರೋದ್ರಿಂದ. ಈಗ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಯಾವ ಥರ ಅಂದರೆ ಅನ್ನ ಬೇರೆ ಅದು ಮಸಾಲೆ ಬೇರೆ ಅನ್ನಿಸ್ಬಾರ್ದು, ಒಂದೇ ರೀತಿ ಇದೆ ಅನ್ನೋ ಥರ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಈಗ ವೈಟ್ ವೈಟಿಗೆಲ್ಲ ಇರುತ್ತಲ್ಲ ದಪ್ಪ ದಪ್ಪ, ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಕೊಡ್ತಾ ಬರಬೇಕು. ಈಗ ಇದನ್ನು ಮುಗೀತು, dal khichdi ರೆಡಿ ಆಯಿತು. ಈಗ ನನಗೋಸ್ಕರ ನಾನು ವೆಯ್ಟ್ ಲಾಸ್ಗೆ ಏನು ಮಾಡ್ತಾಯಿದ್ದೀನಿ, ಅದೇ ದಾಲ್ ಏನಿದೆ ಅದನ್ನು ಸಪ್ರೇಟಾಗಿ ಎತ್ಕೊಂಡು ಓಟ್ಸ್ ಹಾಕ್ಕೊಂಡು ಇಲ್ಲಿ ಮಾಡ್ಕೊಂಡಿದ್ದೀನಿ ನನಗೋಸ್ಕರ. ಮನೆಯವ್ರಿಗೆಲ್ಲ ರೈಸ್ ಹಾಕಿ ಮಾಡಿದ್ದೀನಿ. ನಾನು ಸ್ವಲ್ಪ ವೆಯ್ಟ್ ಲಾಸ್ ಆಗಬೇಕು ಅಂತ ಅಂದ್ಕೊಂಡಿರೋದ್ರಿಂದ ಈಗ ದಾಲ್ ಸಾಂಬಾರು ಥರ ಏನಿತ್ತು ಅದನ್ನು ಎತ್ಕೊಂಡು ಅದಕ್ಕೆ ಓಟ್ಸ್ ಹಾಕಿ ಬೇಯಿಸ್ಕೊಂಡಿದ್ದೀನಿ ಅಷ್ಟೇ. ಇಲ್ಲಿ ವಿಡಿಯೋನ ಫುಲ್ ತೋರ್ಸೋಕ್ಕಾಗಿಲ್ಲ. ಇಲ್ಲಿ ನನ್ನ ಮಕ್ಕಳು ಸೂಪರ್ ಅಂತ ಹೇಳ್ತಾ ಇದ್ದಾರೆ, dal khichdi ಚೆನ್ನಾಗಾಗಿದೆ ಅಂತ. ಈಗ ಮಕ್ಕಳೆಲ್ಲ ಸ್ಕೂಲಿಗೆ ಹೊರಟರು. ಈಗ ಅವ್ರು ಹೊರಟಾದ್ಮೇಲೆ ನಾನು carrot halwa ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಫಸ್ಟ್ ವೀಡಿಯೋ ಅಲ್ವಾ, ಹಾಗಾಗಿ ಏನಾದರೂ ಒಂದು ಸ್ವೀಟ್ ಮುಖಾಂತರ ಶುರು ಮಾಡೋಣ ಅಂತ ಇಲ್ಲಿ ಕ್ಯಾರೆಟ್ ಹಲ್ವಾಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ತುಪ್ಪ ಒಂದೆರಡು ಸ್ಪೂನ್ ಹಾಕ್ಕೊಂಡು ಕ್ಯಾರೆಟ್ನ ಏನು ತುರಿದಿಟ್ಕೊಂಡಿದ್ದೆ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ಅದು ನೀರಂಶ ಇರುತ್ತಲ್ವ ಕ್ಯಾರೆಟಲ್ಲಿ, ಅದನ್ನು ನೀಟಾಗಿ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಂಡೆ. ಈಗ ಹುರ್ಕೊಂಡು ಅದಕ್ಕೆ ಹಾಲು ಹಾಕ್ಕೋತಾ ಇದ್ದೀನಿ. ಈಗ ಹಾಲಲ್ಲೇ ಕ್ಯಾರೆಟ್ನ ಚೆನ್ನಾಗಿ ಬೇಯಿಸ್ಕೋಬೇಕು. ಅದು ಸಾಫ್ಟಾಗಿ ಬೇಯೋವರೆಗೂ ಬಿಡೋಣ. ಹಾಲಲ್ಲಿ ಚೆನ್ನಾಗಿ ಬೇಯಬೇಕದು ಕ್ಯಾರೆಟು. ಈಗ ಅದಕ್ಕೆ ಸ್ವಲ್ಪ ಸಕ್ಕರೆನ ಹಾಕ್ಕೊಳ್ಳೋಣ. ನಾವು ಸಕ್ಕರೆನ ಮಿಕ್ಸ್ ಮಾಡಿಕೊಂಡು, ಸ್ವೀಟ್ ಬೇಕಲ್ಲ ನಮಗೆ ಎಷ್ಟು ಬೇಕೋ ಅಷ್ಟು ಸ್ವೀಟ್ಗೆ ಸಕ್ಕರೆನ ಹಾಕ್ಕೊಂಡು ಚೆನ್ನಾಗಿ ತಿರುಗ್ಕೊಂಡು ಬೇಯಕ್ಕೆ ಬಿಡೋಣ. ಇನ್ನು ಸ್ವಲ್ಪ ಕ್ಯಾರೆಟೂ ಬೇಯಬೇಕು, ಸಕ್ಕರೆನೂ ಕರಗಬೇಕಲ್ಲ ಅಂತ ಹಾಕ್ಕೊಂಡಿದ್ದೀನಿ. ಈಗ ಸಕ್ಕರೆನೂ ಕರಗಿದೆ ಮತ್ತು ಕ್ಯಾರೆಟೂ ಬೆಂದಿದೆ. ಈಗ ಸ್ವಲ್ಪ ಅದಕ್ಕೆ ಏಲಕ್ಕಿ ಪುಡಿನ ಸೇರಿಸ್ಕೊಳ್ಳೋಣ. ಏಲಕ್ಕಿ ಪುಡಿ ಸೇರಿಸ್ಕೊಂಡು ಈಗ ನಾನು ಸೆಪ್ಪೆ ಕೋವನ ತಂದಿಟ್ಟುಕೊಂಡಿದ್ದೀನಿ ನಂದಿನಿ ಪಾರ್ಲರಿಂದ, ಅದನ್ನು ಹಾಕ್ಕೊಳ್ಳೋಣ. ಸೆಪ್ಪೆ ಕೋವ ಹಾಕ್ಕೊಳ್ಳೋದ್ರಿಂದ ಇನ್ನೂ ತುಂಬ ಟೇಸ್ಟ್ ಬರುತ್ತೆ. ಈಗ ಆಲ್ಮೋಸ್ಟ್ ಹಾಲೂ ಸುಂಡಿದೆ. ಈಗ ಸೆಪ್ಪೆ ಕೋವನ ಹಾಕ್ಕೊಂಡು ತಿರ್ಕೊಂಡ್ರೆ ಆಲ್ಮೋಸ್ಟ್ carrot halwa ರೆಡಿ ಆಯಿತು. ಇದಕ್ಕೇ ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದೀನಿ, ನಾನು ಇಲ್ಲಿ ತೋರಿಸಿಲ್ಲ. ಅದನ್ನು ಹಾಕ್ಕೊಂಡ್ರೆ carrot halwa ರೆಡಿ. ಈಗ ನೋಡಿ ಹಾಲಂಶನೂ ಹೋಗಿದೆ, ಕ್ಯಾರೆಟ್ ಗಟ್ಟಿನೂ ಬಂದಿದೆ. ಈಗ ಸ್ಟವ್ ಆಫ್ ಮಾಡಿಕೊಂಡು ನಾನು ಗೋಡಂಬಿ ದ್ರಾಕ್ಷಿನ ಸೇರಿಸ್ಕೊಂಡಿದ್ದೀನಿ.
ಈಗ ಇಲ್ಲಿ ನಾನು ಮೀಶೋಯಿಂದ ಒಂದು ಚಾಪಿಂಗ್ ಬೋರ್ಡನ್ನ ತರಿಸಿದ್ದೀನಿ. ನನ್ನ ಹತ್ರ ವುಡ್ದಿತ್ತು ಮತ್ತು ಪ್ಲಾಸ್ಟಿಕ್ದಿತ್ತು, ಯಾಕೋ ಅದು ಇಷ್ಟ ಆಗಲಿಲ್ಲ. ಹಾಗಾಗಿ ಆವತ್ತಿಂದ ಯಾವುದಾದ್ರೂ ಒಂದು ಒಳ್ಳೆ ರೀತಿ ಇರೋದನ್ನ ತರಿಸ್ಕೋಬೇಕು ಅಂತಿದ್ದೆ. ಸ್ಟೀಲ್ದು ಚಾಪಿಂಗ್ ಬೋರ್ಡನ್ನ ತರಿಸಿದ್ದೀನಿ, ತುಂಬ ಸೂಪರಾಗಿದೆ. 360 ರೂಪಾಯಿ ಕೊಟ್ಟಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ಕ್ವಾಲಿಟಿ ಸಖತ್ತಾಗಿದೆ, ನನಗಿಷ್ಟ ಆಯಿತು ತುಂಬ. ಮತ್ತು ಇದು ಫುಡ್ ಗ್ರೇಡ್ ಸ್ಟೀಲಿಂದ ಮಾಡಿರೋದು, ತುಂಬಾ ಚೆನ್ನಾಗಿದೆ. ಇದು ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ಕೋಬೋದು. ವೆಜಿಟೇಬಲ್ನಾದರೂ ಚಾಪ್ ಮಾಡ್ಕೋಬೋದು, ಮತ್ತು ಚಪಾತಿ ಹಿಟ್ಟನ್ನ ಲಟ್ಟಿಸ್ಕೋಬೋದು, ಹಿಟ್ಟನ್ನ ಅದ್ರ ಮೇಲೆ ಕಲಿಸ್ಕೋಬೋದು. ತುಂಬಾ ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ ಆಯಿತು. ನಾನು ಕೊಟ್ಟಿರೋ ಕಾಸಿಗೆ ವರ್ತು ಇದೆ. ಅಡುಗೆ ಮನೆಗಂತೂ ಇದು ಸೂಪರ್.